ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಿಒಕೆಯಲ್ಲಿ ಬಿಗ್ ಡೆವಲಪ್ಮೆಂಟ್. ರಾತ್ರೋರಾತ್ರಿ ಪಿಒಕೆಯಲ್ಲಿ ಏನ್ ನಡೀತಾ ಇದೆ? ಪಾಕಿಸ್ತಾನ ಆಕ್ಯುಪೈಡ್ ಕಾಶ್ಮೀರಲ್ಲಿ ದಿಢೀರ್ ಅಂತ ಬೆಂಕಿ ಹೊತ್ತುಕೊಂಡಿರೋದು ನೆಕ್ಸ್ಟ್ ಲೆವೆಲ್ಲಿಗೆ ಅಲ್ಲಿ ಆಗ್ತಿರುವಂಥ ಬೆಳವಣಿಗೆ ಅಪ್ಡೇಟ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಮತ್ತೊಂದು ಕಡೆ ಪಾಕಿಸ್ತಾನದ ಜೈಲ್ ಮೇಲೇನೆ ಅಟ್ಯಾಕ್. 200 ಕೈದಿಗಳು ಹೊರಗಡೆ ಬಂದಿದ್ದು ಹೇಗೆ, ಏನಾಯ್ತು ಅಸಲಿಗೆ ಪಾಕಿಸ್ತಾನದಲ್ಲಿ? ಬಹಳ ಕುತೂಹಲಕಾರಿ ಹಾಗೆ ಅರ್ಥನೇ ಮಾಡ್ಕೊಳ್ಳಲಾಗದಂತಹ ಬೆಳವಣಿಗೆಗಳು ನಡೀತಿದ್ದಾವೆ ಪಾಕ್ನ ಒಳಗಡೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಪಾಕ್ ಕಡೆಯಿಂದ, ಪಾಕ್ ಒಳಗಿಂದ ಭಾರತಕ್ಕೆ ಬಹಳ ಸಮಾಧಾನಕರವಾದ ಸುದ್ದಿಗಳೇ ಬರ್ತಿದ್ದಾವೆ. ಬೆಳಗ್ಗೆ ಅಷ್ಟೇ ನರೇಂದ್ರ ಮೋದಿ ಮತ್ತು ಭಾರತಕ್ಕೆ ನೇರ ನೇರ ಚಾಲೆಂಜ್ ಹಾಕಿದ್ದಂತಹ ವ್ಯಕ್ತಿ ಆಜೀಜ್ ಅನ್ನುವಂಥ ಟೆರರಿಸ್ಟು, ಜೈಷ್ ಎ ಮೊಹಮ್ಮದ್ ಒಬ್ಬ ಟಾಪ್ ಕಮಾಂಡರ್, ಭಾರತಕ್ಕೆ ಬೇಕಾಗಿದ್ದವ ಫಿನಿಶ್ ಆದ. ಮೊನ್ನೆ ಓಪನ್ ಚಾಲೆಂಜ್ ಹಾಕದ, ಇವತ್ತು ಹೆಣವಾಗ ಬಿದ್ದ. ಪಾಕಿಸ್ತಾನದ ಮೇಲೆ ಯುದ್ಧನೇ ಮಾಡಬೇಕಾಗಿಲ್ಲ, ಅಲ್ಲಾಗ್ತಿರುವ ಬೆಳವಣಿಗೆಗಳು ಕೆಲವೇ ದಿನಗಳಲ್ಲಿ ಇದೇ ವೇಗದಲ್ಲಿ ಮುಂದುವರೆದ್ರೆ ಪಾಕಿಸ್ತಾನವನ್ನ ಛಿದ್ರ ಛಿದ್ರ ಮಾಡುತ್ತೆ ಅನ್ನೋ ರೀತಿಯೆಲ್ಲ ಆಗ್ತಾ ಇದ್ದಾವೆ. ಅದರ ನಡುವೆ POKಯಿಂದ ಬಿಗ್ ನ್ಯೂಸ್ ಬರ್ತಾ ಇದೆ ನೋಡಿ. ಗಿಲ್ಗಿಟ್ ಬಲ್ತಿಸ್ತಾನ್ ಜಾಗದಲ್ಲಿ, ಆ ಪ್ರದೇಶದಲ್ಲಿ ತೀವ್ರ ಪ್ರಮಾಣದಲ್ಲಿ ಆಕ್ರೋಶ ಸಿಡಿದಿದೆ. ಸಾವಿರ ಸಾವಿರ ಸಂಖ್ಯೆಯಲ್ಲಿ ಜನ ರೊಚ್ಚಿಗೆದ್ದಿದ್ದಾರೆ. ಒಂದಲ್ಲ, ಎರಡಲ್ಲ, 3-4 ದಿನ ಅಲ್ಲಿ ಸಂಪೂರ್ಣವಾಗಿ ರಸ್ತೆಯನ್ನ ಕ್ಲೋಸ್ ಮಾಡಿರೋದು, ಹೈವೇ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಯಾವ ಹೈವೇ ಅದು? Pakistan China highway, Karakoram highway. ಇದು ಪಾಕಿಸ್ತಾನ ಚೀನಾದ ಅತ್ಯಂತ ನಿರ್ಣಾಯಕವಾದಂಥ ಹೈವೇ. ಇದನ್ನೇ ಕ್ಲೋಸ್ ಮಾಡಿ ಬಿಸಾಕಿದ್ದಾರೆ. ಅಲ್ಲಿನ ಜನ, ಬಿಸ್ನೆಸ್ ಮ್ಯಾನ್ಗಳು, ವಿದ್ಯಾರ್ಥಿಗಳು ಎಲ್ಲ ಸೇರ್ಕೊಂಡು ಯಾವ ಸ್ವರೂಪದ ಪ್ರತಿಭಟನೆ ನಡೀತಿದೆ ಅಂದರೆ, 2 ವರ್ಷಗಳ ಹಿಂದೆ ಜೋರು ಪ್ರತಿಭಟನೆ ಆಗಿತ್ತಲ್ಲಿ. ಭಾರತಕ್ಕೆ ಸೇರ್ತೀವಿ ನಾವು, ಕಾರ್ಗಿಲ್ ದಾರಿಯನ್ನ ಓಪನ್ ಮಾಡಿಬಿಡಿ, ಭಾರತದ ಜೊತೆಗೆ ನಾವು ಸೇರ್ಬಿಡ್ತೀವಿ ಅಂತ ಆಕ್ರೋಶ ಭುಗಿಲೆದ್ದು ಸಿಕ್ಕಾಪಟ್ಟೆ ಬಿಸಿ ಮುಟ್ಟಿಸಿದ್ರು ಸರ್ಕಾರಕ್ಕೆ. ಈ ಬೆಲೆ ಏರಿಕೆ, ವಿದ್ಯುತ್ ಸಮಸ್ಯೆ, ಟ್ಯಾಕ್ಸ್ ಸಂಬಂಧಪಟ್ಟಂತೆ ಆಕ್ರೋಶ, ಅಲ್ಲೂ ಪ್ರತಿಭಟನೆಗಳು ನಿರಂತರವಾಗಿ ನಡ್ಕೊಂಡು ಬರ್ತಿದ್ದಾವೆ. ಬಟ್ ಈಗ ಇನ್ನೊಂದು ಹಂತ ಮೇಲಕ್ಕೆ ಹೋಗಿದ್ದು, ಅಲ್ಲಿನ ವ್ಯಾಪಾರಸ್ಥರು ಮತ್ತು ಬೇರೆ ಬೇರೆ ಸ್ವರೂಪದ ಟ್ರೇಡರ್ಸ್ ಎಲ್ಲರೂ ಸೇರಿಕೊಂಡು ಈಗ ಆಕ್ರೋಶ ಹೊರಹಾಕಿರೋದು ಪ್ರತಿಭಟನೆಯ ಸ್ವರೂಪವನ್ನು ಪಡ್ಕೊಂಡಿದೆ. ಚೀನಾ ಪಾಕಿಸ್ತಾನ್ ಕರಕೋರಂ ಹೈವೇಯನ್ನೇ ತಮ್ಮ ವಶಕ್ಕೆ ಪಡ್ಕೊಂಡ ರೀತಿಯಲ್ಲಿ ಕಂಪ್ಲೀಟ್ ಆಗಿ ಬ್ಲಾಕ್ ಮಾಡಿರೋದು. ಶಹಬಾಜ್ ಶರೀಫ್ ಗೌರ್ಮೆಂಟ್ ವಿರುದ್ಧ ಈ ಆಕ್ರೋಶ ಸಿಡಿದಿದೆ. ಯಾಕಂದ್ರೆ ಟ್ರೇಡರ್ಸ್ಗೆ ಬಹಳ ನಷ್ಟ ಆಗ್ತಿದೆ, ಕ್ಲಿಯರೆನ್ಸೇ ಕೊಡ್ತಾ ಇಲ್ಲ. ಪೋರ್ಟಲ್ಲಿ ವಸ್ತುಗಳು ಬಂದು ಬಿದ್ದಿದ್ದಾವೆ, ಕ್ಲಿಯರೆನ್ಸ್ ಕೊಡ್ತಿಲ್ಲ, ಅದು ಎಕ್ಸ್ಪೈರ್ ಆಗಿ ಹೋದ್ರೂ ಕೂಡ ನಮ್ಮ ಕೈಗೆ ಬಂದು ತಲುಪ್ತಿಲ್ಲ, ಅಂತಹ ಸ್ಥಿತಿಯಲ್ಲಿ ಇಟ್ಟಿದೆ. ಬದಲಾಗಿ ಟೆರರಿಸ್ಟ್ಗಳಿಗೆ ಅನುಕೂಲ ಮಾಡ್ತಿದ್ದಾರೆ. ತುಂಬಾ ಇನ್ಫ್ಲೂಯೆನ್ಸ್ ಇರುವಂತಹ ಟೆರರಿಸ್ಟ್ಗಳಿಗೆಲ್ಲ ಕ್ಲಿಯರ್ ಆಗ್ತಿದೆ, ನಮಗೆ ಮಾತ್ರ ಕ್ಲಿಯರ್ ಆಗ್ತಿಲ್ಲ ಅನ್ನುವಂಥ ಸಾಗಣೆಗೆ ಸಂಬಂಧಪಟ್ಟಂತೆ ಸಿಕ್ಕಾಪಟ್ಟೆ ತೊಂದರೆ ಮಾಡ್ತಿದೆ ಈ ಪಾಕಿಸ್ತಾನ ಗೌರ್ಮೆಂಟು. ಆಕ್ರೋಶ ಈ ರೀತಿ ಸಿಡಿದಿದ್ದು. ಕ್ರೌನ್ ಜುವೆಲ್ ಆಫ್ ಸಿಪೆಕ್ ಅಂತ ಕರೀತಾರೆ ಈ ಹೈವೇನ, ಕರಕೋರಂ ಹೈವೇ ಅಷ್ಟು ಇಂಪಾರ್ಟೆಂಟ್ ಸಿಪೆಕ್ಗೆ. ಅದನ್ನೇ ಈಗ POKಯ ಜನ, ಅಲ್ಲಿನ ಟ್ರೇಡರ್ಸ್ ಎಲ್ಲ ಸೇರ್ಕೊಂಡು ಅಟ್ಯಾಕ್ ಮಾಡಿ ಬ್ಲಾಕ್ ಮಾಡಿದ್ದಾರೆ. ಒಂದೇ ಒಂದು ವಾಹನ ಕೂಡ ಆ ಕಡೆ ಈ ಕಡೆ ಸುಳಿದಾಡದ ರೀತಿಯಲ್ಲಿ POK ಜನ ಪಾಕಿಸ್ತಾನ್ ಗೌರ್ಮೆಂಟ್ಗೆ ಬಿಸಿ ಮುಟ್ಟಿಸಿರೋದು. ಒಂದ್ ಕಡೆ ಬಲೂಚಿಸ್ತಾನದ ಅಟ್ಯಾಕು ತೀವ್ರ ಸ್ವರೂಪವನ್ನು ಪಡ್ಕೊಂಡು ಪಾಕಿಸ್ತಾನದ ಸರ್ಕಾರನೇ ಶೇಕ್ ಮಾಡ್ತಿದೆ. ಸೇನಾಧಿಕಾರಿಗಳನ್ನ ಮತ್ತೆ ಬೇರೆ ಬೇರೆ ಪ್ರಮುಖ ಹುದ್ದೆಯಲ್ಲಿರುವಂಥ ಸೈನ್ಯದ ಅಧಿಕಾರಿಗಳನ್ನೇ ಫಿನಿಶ್ ಮಾಡ್ತಿದ್ದಾರೆ ಅವರು, ಬರೀ ಸೋಲ್ಜರ್ಸ್ನ ಅಲ್ಲ. ಅಷ್ಟರ ಮಟ್ಟಿಗೆ ಅಟ್ಯಾಕ್ ನಡೀತಿರೋ ಹೊತ್ತಲ್ಲಿ ಈಗ POKಯಲ್ಲಿ ದೊಡ್ಡ ಮಟ್ಟದ ಬೆಳವಣಿಗೆ ಆಗ್ತಿರೋದು. ಆಡಳಿತ ಪಕ್ಷದ ಭಾಗವಾಗಿರುವಂಥ ಜಾವೇದ್ ಹುಸೇನ್, PMLN ಪಕ್ಷದ ಜಾವೇದ್ ಹುಸೇನ್ ಇದನ್ನ ಬಟಾಬೈಲು ಮಾಡಿದ್ದಾರೆ. POKನ ಪಾಕಿಸ್ತಾನ ಯಾವ ರೀತಿ ಹಿಪ್ಪೆ ಮಾಡೋಕ್ ನೋಡ್ತಾ ಇದೆ ಅನ್ನೋದನ್ನ ಅಲ್ಲೇ ಹೇಳ್ತಾ ಇದ್ದಾರೆ ಅವ್ರ ಪಕ್ಷದವರೇ. ಸೊ POK ಜನ ಈಗ ಪಾಕಿಸ್ತಾನ ಸರ್ಕಾರಕ್ಕೆ ಯಾವ ರೀತಿ ಬಿಸಿ ಮುಟ್ಟಿಸ್ತಿದ್ದಾರೆ ಅಂದ್ರೆ, ನಾವು ನಿಮ್ಮ ಜೊತೆ ಇರಲ್ಲ ಅನ್ನೋ ತನಕ. ಮೊನ್ನೆ ಏನಂದಿದ್ರು ರಾಜನಾಥ್ ಸಿಂಗ್ ಅವರು, POK ನೋಡ್ತಾ ಇರಿ, ಮುಹೂರ್ತ ಫಿಕ್ಸ್ ಆಗಿದೆ, ತಂತಾನೇ ಬರುತ್ತೆ ಭಾರತಕ್ಕೆ ಅಂತ ಹೇಳಿದ್ರು. POK ಬಗ್ಗೆ ನಮ್ಮ ವಿದೇಶಾಂಗ ನಿಯೋಗ ಕೂಡ ವಿದೇಶಗಳ ವೇದಿಕೆಯಲ್ಲಿ ಮಾತಾಡ್ತಾ ಇದೆ. POK ಬಗ್ಗೆ ಮೋದಿ ಪದೇ ಪದೇ ಆಪರೇಷನ್ ಸಿಂಧೂರ ಬಳಿಕ ಮಾತಾಡ್ತಿದ್ದಾರೆ. ಸೊ ಎನಿ ಟೈಮ್ ಭಾರತ ಈ ಆಪರೇಷನ್ ಕೈಗೆತ್ತಿಕೊಳ್ಳಬಹುದು ಅನ್ನೋ ಟೈಮಲ್ಲೇ ಇಂಥದ್ದೊಂದು ಮೆಗಾ ನ್ಯೂಸ್, ಅದು POK ಆಗ್ತಿರೋ ಡೆವಲಪ್ಮೆಂಟು. ಮತ್ತೊಂದು ಕಡೆ ನೋಡಿ, ಇದ್ದಕ್ಕಿದ್ದಂತೆ ಸಿಕ್ಕಾಪಟ್ಟೆ ಭೂಕಂಪ ಆಗ್ತಿದೆ ಪಾಕಿಸ್ತಾನದಲ್ಲಿ ಅನ್ನೋ ಒಂದು ಸುದ್ದಿಯನ್ನು ನಿಮಗೆ ಕೊಟ್ಟಿದ್ವಿ ಮಧ್ಯಾಹ್ನ. ಏನಿದು ಅನ್ನೋದು ಅರ್ಥ ಆಗ್ತಿಲ್ವಲ್ಲ ಅಂತ. ಆಪರೇಷನ್ ಸಿಂಧೂರ ಆದ್ಮೇಲೆ ಸಿಕ್ಕಾಪಟ್ಟೆ ಭೂಕಂಪ ಆಗ್ತಿದೆ. ಇದು ನ್ಯೂಕ್ಲಿಯರ್ ವೆಪನ್ ಎಫೆಕ್ಟಾ, ಟ್ರಯಲ್ ಆಗ್ತಿದೆಯಾ, ಅಥವಾ ಭಾರತ ಕಿರಾನಾ ಹಿಲ್ಸ್ ಬಳಿ ಹೊಡೆದು ಬಂದಿದೆ, ಇನ್ನೆಲ್ಲೆಲ್ಲೋ ಹೊಡೆದಿದೆ, ಅಲ್ಲೆಲ್ಲ ಕಂಟ್ರೋಲಿಗೆ ತರೋಕಾಗ್ತಿಲ್ವಾ, ಇಂಥದ್ದೆಲ್ಲ ಚರ್ಚೆಗಳಾಗ್ತಿವೆ. ಅದು ಏನೋ ಒಟ್ಟಿನಲ್ಲಿ ಇದ್ರ ನಡುವೆ ಆ ಭೂಕಂಪ ಆಗತ್ತೆ, ಪರಿಸ್ಥಿತಿ ಸ್ವಲ್ಪ ಅಲ್ಲಿ ಕೈ ತಪ್ಪಿರತ್ತೆ, ಜನ ಎಲ್ಲ ಹೆದರಿ ಓಡ್ತಿರ್ತಾರೆ. ಆ ಸಮಯದಲ್ಲಿ ಜೈಲಿಂದ 200 ಖೈದಿಗಳು ಎಸ್ಕೇಪ್ ಆಗಿರೋದು. ಎಲ್ಲಿ ಅದು ನಡೆದಿರೋದು? ಕರಾಚಿ ಮಾಲಿರ್ ಡಿಸ್ಟ್ರಿಕ್ಟಲ್ಲಿ ಮಂಡೇ ನೈಟ್ ಆಗಿರುವಂತಹ ಬಿಗ್ ಡೆವಲಪ್ಮೆಂಟ್ ಇದು. ಸಣ್ಣ ನಂಬರ್ ಅಲ್ಲ, 200 ಜನ ಒಂದು ಜೈಲಿಂದ ಏಕಾಏಕಿ ತಪ್ಪಿಸ್ಕೊಳ್ಳೋದು ಅಂದ್ರೆ ಪಾಕಿಸ್ತಾನದಲ್ಲಿ ಏನಾಗ್ತಿದೆ? ಭೂಕಂಪ ಆದ ಸಮಯದಲ್ಲೇ ಅಟ್ಯಾಕ್ ಆಗುತ್ತೆ ಪೊಲೀಸರ, ಅಂದ್ರೆ ಆ ಜೈಲಿನ ಮೇಲೆ ಅಟ್ಯಾಕ್ ಆಗುತ್ತೆ. ಪೊಲೀಸರು ಮತ್ತು ಖೈದಿಗಳು ಅಲ್ಲಿ ಅಟ್ಯಾಕ್ ಮಾಡಿದವರು ಎಲ್ಲರ ನಡುವೆ ಸಂಘರ್ಷ ಆಗಿ ತಪ್ಪಿಸ್ಕೊಂಡು ನಡೆದಿದ್ದಾರೆ. ಕೆಲವರನ್ನು ಮಾತ್ರ ವಾಪಸ್ ಕರ್ಕೊಂಡು ಬಂದಿದ್ದಾರೆ. 200 ಜನ ತಪ್ಪಿಸ್ಕೊಂಡು ಹೋದವರು. ಸೊ ಪಾಕಿಸ್ತಾನದ ಒಳಗಡೆ ಈಗ ನಡಿಬಾರದ್ದು ನಡೀತಿದೆ. ಪಾಕಿಸ್ತಾನ ಎಲ್ಲಿ ಏನಾಗ್ತಿದೆ ಅಂತ ಊಹೆ ಮಾಡ್ಕೊಳ್ಳೋಕು ಸಾಧ್ಯವಾಗದ್ದು ನಡೀತಿದೆ. ಹೆಂಗ್ ಕಂಗಾಲಾಗಿದೆ ಮತ್ತೊಂದು ಕಡೆ ಭಾರತದ ಹೊಡೆತಕ್ಕೆ ಅನ್ನೋದಕ್ಕೆ ನೋಡಿ, ಭಯಂಕರ ಸಾಕ್ಷಿಯೊಂದನ್ನ ಪಾಕಿಸ್ತಾನ ತಾನೇ ಈಗ ರಿಲೀಸ್ ಮಾಡಿರೋದು. ಭಾರತ ಕೂಡ ಇದನ್ನ ಓಪನ್ ಆಗಿ ಎಲ್ಲೂ ಹೇಳಿಲ್ಲ. ಇನ್ನೂ ನಾವು ಎಲ್ಲೆಲ್ಲಿ ಹೊಡೆದಿದ್ದೀವಿ, ಎಷ್ಟು ಏರ್ ಬೇಸ್ ಹೊಡೆದಿದ್ದೀವಿ ಅನ್ನೋದನ್ನ ನಂಬರ್ ಕೊಟ್ಟರು, ಯಾವ್ಯಾವ ವಿಮಾನ ಹೊಡೆದಿದ್ದೀವಿ ಅಂತ ಕೆಲವೇ ಕೆಲವನ್ನು ಮಾತ್ರ ಸೇನೆ ಹೇಳ್ತು, ಎಲ್ಲವನ್ನ ಹೇಳಿಲ್ಲ. ಆಮೇಲೆ ಒಂದೊಂದೇ ಒಂದೊಂದೇ ಹೊರಗಡೆ ಬರ್ತಿದೆಯಲ್ವ. ಈಗ ಪಾಕಿಸ್ತಾನವೇ ಕ್ಲಿಯರ್ ಆಗಿ ಅನೌನ್ಸ್ ಮಾಡಿದೆ, ನಮ್ಮ ದೇಶದಲ್ಲಿ ಇನ್ನೂ 8 ಪ್ಲೇಸ್ಗಳನ್ನು ಭಾರತ ಹೇಳ್ಕೊಂಡಿರೋದು ಬಿಟ್ಟು 8 ಪ್ಲೇಸ್ ಹೊಡೆದಿದೆ ಅಂತ. ಅದು ಯಾವ್ಯಾವುದು? ಪೇಶಾವರನ್ನ ಹೊಡೆದಿದೆ, ಗುಜರಾತ್, ಅಲ್ಲಿ ಪಾಕಿಸ್ತಾನದಲ್ಲಿ ಗುಜರಾತ್, ಜಂಗ್ ಪ್ರದೇಶ, ಬಹವಲ್ ನಗರ, ಈ ಪ್ರದೇಶಗಳನ್ನ ಭಾರತ ಹೊಡೆದು ಹಾಕಿದೆ, ತೀವ್ರ ನಷ್ಟ ಆಗಿದೆ ಅಲ್ಲಿ ಅನ್ನೋದನ್ನ ಒಪ್ಕೊಂಡಿದೆ. ಹಾಗೆ ಅದರ ಜೊತೆ ಜೊತೆಗೆ ನೋಡಿ, ಹೈದರಾಬಾದ್ ಮತ್ತು ಚೋರ್ ಪ್ರದೇಶ, ಇಲ್ಲೆಲ್ಲ ಸಿಕ್ಕಾಪಟ್ಟೆ ಹೊಡೆದಿದೆ ಭಾರತ ಅಟ್ಯಾಕು, ತೀವ್ರ ಪ್ರಮಾಣದ ಹಾನಿಯಾಗಿದೆ ಅಂತ ಪಾಕಿಸ್ತಾನನೇ ಈಗ ಮ್ಯಾಪ್ ಸಮೇತ, ಇಮೇಜಸ್ ಸಮೇತ ಭಾರತ ಹೊಡೆದಿರೋದು ಇಷ್ಟೇ ಅಲ್ಲ, ಇನ್ನೂ ಡೀಪರ್, ಸ್ಟ್ರಾಂಗರ್, ಸಿಕ್ಕಾಪಟ್ಟೆ ಡೇಂಜರಸ್ ಅಟ್ಯಾಕ್ ಮಾಡಿತ್ತು. 48 ಗಂಟೆ ಇತ್ತಂತೆ ಪಾಕಿಸ್ತಾನ, ಭಾರತ 48 ಗಂಟೆ ಅಟ್ಯಾಕ್ ಮಾಡಬೇಕು ಪ್ಲಾನ್ ಮಾಡಿತ್ತಂತೆ. ಬಟ್ 7-8 ಗಂಟೆಲೇ ಮಂಡಿಯೂರಿ ಅಯ್ಯಯ್ಯೋ ಬಿಟ್ಟು ಬಿಡಿ ಅಂತ ಕೇಳ್ಕೊಂಡಿದ್ದು ಯಾಕೆ ಅಂದರೆ ಈಗ ಪಾಕಿಸ್ತಾನವೇ ಉತ್ತರ ಕೊಟ್ಟು ಸಾಕ್ಷಿನೂ ಕೊಡ್ತಿದೆ ಭಾರತಕ್ಕೆ. ನೋಡಿ, ಪಾಕಿಸ್ತಾನಕ್ಕೆ ಏನು ಮಾಡಿದೆ ಭಾರತ ಅನ್ನೋದಕ್ಕೆ ಬ್ಯಾಕ್ ಟು ಬ್ಯಾಕ್ ಎಲ್ಲ ಸುದ್ದಿಗಳು ಒಂದಕ್ಕೊಂದು ಲಿಂಕ್ ಆಗ್ತಿರವೆ. ಸೊ ಇಂಥ ಸುದ್ದಿಗಳು ಮತ್ತಷ್ಟು ಮಗದಷ್ಟು ಪಾಕಿಸ್ತಾನದಿಂದ ಬರಬಹುದು. ಕೆಲವು ನೇರವಾಗಿ ಭಾರತದಿಂದ ಆದ್ರೆ ಇನ್ನೂ ಕೆಲವು ಯಾರು ಮಾಡಿದ್ರೆ ಏನಂತೆ, ನಮಗಾಗಬೇಕಾಗಿದ್ದಾದ್ರೆ ಆಯ್ತಲ್ವಾ ಅನ್ನುವಂಥ ಖುಷಿಯ ಸುದ್ದಿಗಳೂ ಕೂಡ ಪಾಕಿಸ್ತಾನದಿಂದ ಬರ್ತಿದ್ದಾವೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.